BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಇವತ್ತು ಖಾಲಿ ನಿಮಗೆ ಫೋನ್ ಕರೆಗಳಿಂದ ಏನು ಬೈತಾ ಇದ್ದಾರೆ, ಮುಂಬರುವ ದಿನಗಳಲ್ಲಿ ಬಹುಶಃ ನಿಮ್ಮ ಮನೆಗೂ ಬರಬಹುದು. ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ರಾಷ್ಟ್ರೀಯ ಸ್ವಯಂ ಸೇವಕ್ಗೆ ತಾವು ಕ್ಷಮೆ ಕೇಳಬೇಕು. ಕೇಳಲಿಲ್ಲಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಇವತ್ತು ಖಾಲಿ ನಿಮಗೆ ಫೋನ್ ಕರೆಗಳಿಂದ ಏನು ಬೈತಾ ಇದ್ದಾರೆ, ಮುಂಬರುವ ದಿನಗಳಲ್ಲಿ ಬಹುಶಃ ನಿಮ್ಮ ಮನೆಗೂ ಬರಬಹುದು. RSS ದವರು ಭಾಳ ಕಟ್ಟರ್ಪಂಥಿ ಇರ್ತಾರೆ, RSSದವರು ಭಾಳ ಸ್ವಾಭಿಮಾನಿ ದೇಶಭಕ್ತಿದವರು ಇರ್ತಾರೆ. ಅವರು ತಮ್ಮಪ್ಪಳೆ ಖಾಲಿ ರೊಕ್ಕ ಗಳಿಸೋಕ್ಕೆ, ಪರಿಹಾರ ಬೆಳೆಸೋಕ್ಕೆ ಯಾರ್ದೋ ಪರಿವಾರದ ಗುಲಾಮ್ಗಿರಿ ಮಾಡೋರು RSS ಅವ್ರದವರು ಅಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ರಾಷ್ಟ್ರೀಯ ಸ್ವಯಂ ಸೇವಕ್ಗೆ ತಾವು ಕ್ಷಮೆ ಕೇಳಬೇಕು. ಕೇಳಲಿಲ್ಲಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಇವತ್ತು ಖಾಲಿ ನಿಮಗೆ ಫೋನ್ ಕರೆಗಳಿಂದ ಏನು ಬೈತಾ ಇದ್ದಾರೆ, ಮುಂಬರುವ ದಿನಗಳಲ್ಲಿ ಬಹುಶಃ ನಿಮ್ಮ ಮನೆಗೂ ಬರಬಹುದು. RSS ದವರು ಭಾಳ ಕಟ್ಟರ್ಪಂಥಿ ಇರ್ತಾರೆ, RSSದವರು ಭಾಳ ಸ್ವಾಭಿಮಾನಿ ದೇಶಭಕ್ತಿದವರು ಇರ್ತಾರೆ. ಅವರು ತಮ್ಮಪ್ಪಳೆ ಖಾಲಿ ರೊಕ್ಕ ಗಳಿಸೋಕ್ಕೆ, ಪರಿಹಾರ ಬೆಳೆಸೋಕ್ಕೆ ಯಾರ್ದೋ ಪರಿವಾರದ ಗುಲಾಮ್ಗಿರಿ ಮಾಡೋರು RSS ಅವ್ರದವರು ಅಲ್ಲ. ಇವತ್ತು ಖಾಲಿ ನಿಮಗೆ ಫೋನ್ ಕರೆಗಳಿಂದ ಏನು ಬೈತಾ ಇದ್ದಾರೆ, ಮುಂಬರುವ ದಿನಗಳಲ್ಲಿ ಬಹುಶಃ ನಿಮ್ಮ ಮನೆಗೂ ಬರಬಹುದು. ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ರಾಷ್ಟ್ರೀಯ ಸ್ವಯಂ ಸೇವಕ್ಗೆ ತಾವು ಕ್ಷಮೆ ಕೇಳಬೇಕು. ಕೇಳಲಿಲ್ಲಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಇವತ್ತು ಖಾಲಿ ನಿಮಗೆ ಫೋನ್ ಕರೆಗಳಿಂದ ಏನು ಬೈತಾ ಇದ್ದಾರೆ, ಮುಂಬರುವ ದಿನಗಳಲ್ಲಿ ಬಹುಶಃ ನಿಮ್ಮ ಮನೆಗೂ ಬರಬಹುದು. RSS ದವರು ಭಾಳ ಕಟ್ಟರ್ಪಂಥಿ ಇರ್ತಾರೆ, RSSದವರು ಭಾಳ ಸ್ವಾಭಿಮಾನಿ ದೇಶಭಕ್ತಿದವರು ಇರ್ತಾರೆ. ಅವರು ತಮ್ಮಪ್ಪಳೆ ಖಾಲಿ ರೊಕ್ಕ ಗಳಿಸೋಕ್ಕೆ, ಪರಿಹಾರ ಬೆಳೆಸೋಕ್ಕೆ ಯಾರ್ದೋ ಪರಿವಾರದ ಗುಲಾಮ್ಗಿರಿ ಮಾಡೋರು RSS ಅವ್ರದವರು ಅಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ರಾಷ್ಟ್ರೀಯ ಸ್ವಯಂ ಸೇವಕ್ಗೆ ತಾವು ಕ್ಷಮೆ ಕೇಳಬೇಕು. ಕೇಳಲಿಲ್ಲಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಇವತ್ತು ಖಾಲಿ ನಿಮಗೆ ಫೋನ್ ಕರೆಗಳಿಂದ ಏನು ಬೈತಾ ಇದ್ದಾರೆ, ಮುಂಬರುವ ದಿನಗಳಲ್ಲಿ ಬಹುಶಃ ನಿಮ್ಮ ಮನೆಗೂ ಬರಬಹುದು. RSS ದವರು ಭಾಳ ಕಟ್ಟರ್ಪಂಥಿ ಇರ್ತಾರೆ, RSSದವರು ಭಾಳ ಸ್ವಾಭಿಮಾನಿ ದೇಶಭಕ್ತಿದವರು ಇರ್ತಾರೆ. ಅವರು ತಮ್ಮಪ್ಪಳೆ ಖಾಲಿ ರೊಕ್ಕ ಗಳಿಸೋಕ್ಕೆ, ಪರಿಹಾರ ಬೆಳೆಸೋಕ್ಕೆ ಯಾರ್ದೋ ಪರಿವಾರದ ಗುಲಾಮ್ಗಿರಿ ಮಾಡೋರು RSS ಅವ್ರದವರು ಅಲ್ಲ.